ಮಹಾಭಾರತದಲ್ಲಿನ ಮಹಿಳಾ ಪಾತ್ರಧಾರಿಗಳ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಂಡಿದ್ದೇವೆ. ಆದರೆ ಮಹಾಭಾರತದ ಈ ದುರಾದೃಷ್ಟ ಮಹಿಳೆಯ ಬಗ್ಗೆ ನಿಮಗೆ ತಿಳಿದಿರಲು ಸಾಧ್ಯವಿಲ್ಲ. ಮಹಾಭಾರತದ ಆ ದುರಾದೃಷ್ಟ ಮಹಿಳೆ ಯಾರು? ಈಕೆಯ ಬಗ್ಗೆ ನಿಮಗೆ ತಿಳಿದಿದೆಯೇ? ಮಹಾಭಾರತ ಯುದ್ಧದ ಕುರಿತು ನಾವು ಹೇಳುವುದಾದರೆ, ದ್ರೌಪದಿಯನ್ನು ಹೊರತುಪಡಿಸಿ ಸಂಪೂರ್ಣ ಮಹಾಭಾರತ ಕಥೆಯು ಕುಂತಿ, ಗಾಂಧಾರಿ ಮತ್ತು ಸುಭದ್ರೆಯರ ಸುತ್ತ ಸುತ್ತುತ್ತಿರುತ್ತದೆ. ಮಹಾಭಾರತ ಯುದ್ಧದಲ್ಲಿ ತನ್ನ ಕುಟುಂಬವನ್ನು ಇಗ್ಗೂಡಿಸುವಲ್ಲಿ ದೊಡ್ಡ ತ್ಯಾಗವನ್ನು ಮಾಡಿದ ಓರ್ವ ಮಹಿಳೆಯೂ ಇದ್ದಳು. ಆಕೆ ಒಳ್ಳೆಯವಳಾದರೂ ಆಕೆಯ ದುರದೃಷ್ಟಕ್ಕೆ ಪಾರವೇ ಇಲ್ಲ. ಮಹಾಭಾರತದ ಈ ಸ್ತ್ರೀ ಪಾತ್ರ ಬೇರೆ ಯಾರದ್ದೋ ಅಲ್ಲ, ಅದು Duryodhana ನ ಪತ್ನಿ ಭಾನುಮತಿ. ಆಕೆಯ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. ಈಕೆಯ ದುರದೃಷ್ಟ. ಮಹಾಭಾರತದ ಪ್ರಮುಖ ಸ್ತ್ರೀ ಪಾತ್ರಧಾರಿಗಳಲ್ಲಿ ಒಂದಾದ ಭಾನುಮತಿಯನ್ನು ಇತಿಹಾಸದಲ್ಲಿ ಅತ್ಯಂತ ದುರದೃಷ್ಟಕರ ಮಹಿಳೆ ಎಂದು ಪರಿಗಣಿಸಲಾಗಿದೆ. ಈಕೆ ನೋಡಲು ಎಷ್ಟೇ ಸುಂದರವಾಗಿದ್ದರೂ ಆಕೆಯ ದುರದೃಷ್ಟ ಮಾತ್ರ ಆಕೆಯನ್ನು ಬೆನ್ನು ಬಿಟ್ಟಿರಲಿಲ್ಲ. ಭಾನುಮತಿಯ ವಿವಾಹ. Duryodhana ನ ಪತ್ನಿ ಭಾನುಮತಿ ಅತ್ಯಂತ ಬುದ್ಧಿವಂತ ಮತ್ತು ಹೆಚ್ಚು ಜಾಣತನವುಳ್ಳ ಮಹಿಳೆಯಾಗಿದ್ದಳು. ಈ ಕಾರಣಕ್ಕಾಗಿ ಆಕೆಯ ತಂದೆ ಭಾನುಮತಿಯಷ್ಟೇ ಬುದ್ಧಿವಂತನಾದ ವರನನ್ನು ತನ್ನ ಮಗಳಿಗೆ ವಿವಾಹ ಮಾಡಿಸಬೇಕೆಂದು ವರನನ್ನು ತಾನೇ ಸ್ವತಃ ಹುಡುಕಲು ಪ್ರಾರಂಭಿಸಿದ್ದರು. ಭಾನುಮತಿಯ ಸ್ವಯಂವರ. ಭಾನುಮತಿಗೆ ಆಕೆಯ ತಂದೆ ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ಆದರೆ ಈ ಸ್ವಯಂವರದಲ್ಲಿ Duryodhana ನು ಭಾನುಮತಿಯ ಕೈಯಿಂದ ಬಲವಂತವಾಗಿ ತನ್ನ ಕೊರಳಿಗೆ ಹೂವಿನ ಮಾಲೆಯನ್ನು ಹಾಕಿಸಿಕೊಳ್ಳುತ್ತಾನೆ. ಭಾನುಮತಿಯ ಸ್ವಭಾವ. ಸುಂದರಿಯಾದ ಭಾನುಮತಿ Duryodhana ನನ್ನು ವಿವಾಹವಾಗಬೇಕೆನ್ನುವ ಆಸೆಯನ್ನು ಇಟ್ಟುಕೊಂಡವಳಲ್ಲ, ಅಥವಾ ಮದುವೆಯಾದರೆ Duryodhana ನ್ನೇ ಮದುವೆಯಾಗಬೇಕೆಂದು ಕಾದು ಕೂತವಳೂ ಅಲ್ಲ. ಸ್ವಯಂವರದಲ್ಲಿ Duryodhana ನು ಆಕೆಯನ್ನು ಮೋಸದಿಂದ ಮದುವೆಯಾದರೂ ಎಂದಿಗೂ ಆಕೆ Duryodhana ನಿಗೆ ಕೆಡುಕಾಗುವಂತೆ ನಡೆದುಕೊಂಡವಳಲ್ಲ. ಯಾವಾಗಲೂ ತನ್ನ ಪತಿಯನ್ನು ಪ್ರೀತಿ ಮತ್ತು ಗೌರವದ ಭಾವನೆಯಿಂದ ನೋಡಿದವಳು.
Duryodhana ನ ಕೆಲಸದಿಂದ ಭಾನುಮತಿಗೆ ಅವಮಾನ. ಭಾನುಮತಿ Duryodhana ನನ್ನು ಎಷ್ಟೇ ಪ್ರೀತಿಸಿದರೂ, ಎಷ್ಟೇ ಗೌರವಿಸಿದರೂ ಆತನ ಕೆಲವೊಂದು ಕೆಟ್ಟ ಕೆಲಸಗಳು ಆಕೆಗೆ ಅವಮಾನವನ್ನುಂಟು ಮಾಡುತ್ತಿತ್ತು. Duryodhana ನ ಕೆಲವೊಂದು ಹೀನಾಯ ಕೆಲಸಗಳಿಂದ ಭಾನುಮತಿ ಅವಮಾನಿತಳಾದಳು ಮತ್ತು ದ್ರೌಪದಿ ವಸ್ತ್ರಾಪಹರಣಕ್ಕೊಳಗೊಂಡಾಗ ಭಾನುಮತಿ ನಾಚಿಕೆಗೆ ಒಳಗಾದಳು. ಭಾನುಮತಿಗೆ ದುಃಖದ ಕ್ಷಣ. ಭಾನುಮತಿಯ ಮಗ ಮತ್ತು ಪತಿ Duryodhana ನು Mahabharatha ಯುದ್ಧದಲ್ಲಿ ಮರಣ ಹೊಂದುತ್ತಾರೆ. ಭಾನುಮತಿ ತನ್ನ ಜೀವನದಲ್ಲಿ ಸುಖಿ ದಾಂಪತ್ಯವನ್ನು ಅನುಭವಿಸಿದವಳೇ ಅಲ್ಲ, ಮಕ್ಕಳ ಬೆಂಬಲವನ್ನಾಗಲಿ ಪಡೆದುಕೊಂಡವಳಲ್ಲ. Duryodhana ನ ಪತ್ನಿ ಭಾನುಮತಿ ತನ್ನ ವೈವಾಹಿಕ ಜೀವನದಲ್ಲಿ ಯಾವುದೇ ಸಂತೋಷವನ್ನಾಗಲಿ ಸುಖವನ್ನಾಗಲಿ ಪಡೆದುಕೊಂಡವಳಲ್ಲ. ಈ ಕಾರಣಕ್ಕಾಗಿ Duryodhana ನ ಪತ್ನಿ ಭಾನುಮತಿಯನ್ನು ದುರಾದೃಷ್ಟಕರ ಮಹಿಳೆ ಎಂದು ಪರಿಗಣಿಸಲಾಗುತ್ತದೆ.